ಮಾಡ್ತೀವಿ.
ಸರ್, ಪ್ರಭಾಸ್ ಕಮ್ ಬ್ಯಾಕ್ ಆಗೋದಕ್ಕೆ ನಮ್ಮ ಕನ್ನಡ ಡೈರೆಕ್ಟರ್ Prashanth Neel ಬರ್ಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಉಗ್ರಂ ಕಂಪೇರ್ ಮಾಡ್ತಿದ್ದಾರೆ. ಎಲ್ಲ ಟೋಟಲಿ ಏನ್ ಹೇಳ್ತೀರಿ? ಜೊತೆಗೆ ಬೆಂಗಳೂರಿನಲ್ಲಿ ಹೈಯೆಸ್ಟ್ ಓಪನಿಂಗ್ ಅಂತಾನೆ ಹೇಳ್ಬೋದು. ಮಿಡ್ ನೈಟ್ ಇಂದಾನೆ ಶೋ ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆ ಎಲ್ಲೆಲ್ಲಿ ರಿವ್ಯೂಸ್ ಬಂದು ಏನ್ ಹೇಳ್ತಿದ್ದಾರೆ, ನಿಮ್ ಪಾತ್ರದ ಬಗ್ಗೆ ಏನ್ ಹೇಳ್ತಿದ್ದಾರೆ, ನೋ ಕೇಳಿ ಎಷ್ಟು ಖುಷಿ ಆಯ್ತು ಅಂತ?
ಫಸ್ಟ್ ಆಫ್ ಆಲ್ ಇದು ಸಿನಿಮಾ ಬಂದು Prashanth Neel ಅವರ ಎಸೆನ್ಸ್ ಇದು. ಸೊ ಎಲ್ಲ ರೀತಿ, ಬಟ್ ಇದನ್ನ ಬೇರೆ ರೀತಿ ನೋಡಬೇಕು. ಸಲಾರ್ ಅನ್ನೋದು it's it is own fantasy world. Prashanth Neel ಅವರ ಫ್ಯಾಂಟಸಿ ವರ್ಲ್ಡ್ ಇದು. ಆ, ಆ, ಈ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ma'am.
Sir, final question, K G ಎಫ್ಗೆ ಐದು ವರ್ಷ ಆಯ್ತು.
ಹಾಂ,
ಸೊ ಕೆ ಜಿ ಎಫ್ ಇಂದಾನೆ Garuda ರಾಮನ್ ಅವ್ರು ಹುಟ್ಟಿದ್ದು.
ಹೌದು, ಸತ್ಯ.
ಸೊ ನಾನು ನೋಡ್ತಾ ಇದ್ದೆ ನಿಮ್ ವೀಕಿ ತೆಗೆದು, ಇವತ್ತಿಗೆ ಹನ್ನೆರಡು ಸಿನಿಮಾಗಳಾಗಿದೆ because of Garuda Ram.
ಹ್ಮ್ <laughs>
So ಎಷ್ಟು ಖುಷಿ ಆಗ್ತಿದೆ, ಏನ್ ಹೇಳ್ತೀರಿ ಅದನ್ನ ನೆನಪು ಮಾಡ್ಕೊಂಡು?
ತುಂಬಾನೇ ಖುಷಿ ಆಗ್ತಾ ಇದೆ ಅಮ್ಮ. ಆ, ಮತ್ತೊಮ್ಮೆ ನಾನು ಮಾಧ್ಯಮವ್ರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟ ಬೀಳ್ತಿದ್ದೀನಿ. ನೀವುಗಳು ಮುಖ್ಯ ಕಾರಣ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ, ಹೀಗೆ ಮಾಡ್ತಾ ಇರಿ, ಇನ್ನೂ ಒಳ್ಳೆ ಕೆಲಸ. ಎಲ್ಲರೂ ಒಟ್ಟಿಗೆ ಯೂನಿಟಿಯಿಂದ ಕೆಲಸ ಮಾಡೋಣ, ಮುಂದೋಗೋಣ.
ಪ್ರಭಾಸ್ ನಿಮ್ಗೆ ಏನ್ ಹೇಳಿದ್ರು ಸರ್ ಸೆಟ್ಟಲ್ಲಿ?
ಇನ್ನೂ ಮೀಟ್ ಮಾಡಿಲ್ಲ, ಸಿನಿಮಾ ಈಗ ನೋಡ್ತಾ ಇದ್ದೀನಿ. ನೋಡಾದ್ಮೇಲೆ ನಾವು ಮೀಟ್ ಮಾಡ್ತೀವಿ.
ಅಂದ್ರೆ ನಿಮ್ದು ಅವ್ರದ್ದು ಸೀನ್ಸೇ ಇರ್ಲಿಲ್ವಾ?
ಆ, ಈ ಇದರಲ್ಲಿ ಇಲ್ಲ, ಸಿನಿಮಾ ನೋಡೋಣ ಇರಿ.
ರುದ್ರಂದ ಒಂದು ಡೈಲಾಗ್ ಬರ್ಲಿ, ರುದ್ರಂದ ಒಂದು ಡೈಲಾಗ್ ಬರ್ಲಿ, ರುದ್ರಂದ ಒಂದು ಡೈಲಾಗ್ ಬರ್ಲಿ.
ಇನ್ನೂ ನೋಡಿಲ್ಲ, ಇರಿ, ನೋಡ್ಬಿಟ್ಟು ಹೇಳ್ತೀನಿ ನಾನು. <laughs> ಹ್ಮ್ ರಾಜ್ಮನ್ನರ್ ಮಗಳಾಗಿ ಅಹಂಕಾರ ಇರಬೇಕು, ಅಧಿಕಾರ ಇಲ್ಲ.
Thank you, thank you. So ನೋಡಿದ್ರಲ್ಲ, ಇದಿಷ್ಟು ಆ, Garuda ರಾಮ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.